ಹೇಳು ಮಚ್ಚ.
ಏನು ಮಗಲೋ, ಊರು ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ ಬರೀ ಕಾಗೆ ಹಾರಿಸ್ತಾ ಇದೀರಲ್ಲೋ.
ಹೋಗ್ಲೇಬೇಕೇನೋ, ಸಿಕ್ಕಾಪಟ್ಟೆ ಬಿಸಿಲು ಕಣೋ ಇವಾಗಲ್ಲಿ.
ಮಗ, ಅದೆಲ್ಲ ನನಗೆ ಗೊತ್ತಿಲ್ಲ ಮಗ, ನನ್ನಂತೂ ಕರ್ಕೊಂಡು ಹೋಗ್ಲೇಬೇಕು ನೀನು.
ಆಯಿತು ಬಂದೆ ಬಿಡೋ, ಎರಡು ಬಟ್ಟೆ, ಎರಡು ಚಡ್ಡಿ, ಎರಡು ಬನಿಯನು ಎತ್ಕೊ.
ಓಕೆ ಮಗ, ಇನ್ನು ಐದು ನಿಮಿಷದಲ್ಲಿ ಬಂದೆ ನೋಡು. ಕನ್ನಡದ ಕುಲಕೋಟಿ ಬಾಂಧವರಿಗೆ ನಮಸ್ಕಾರ ಹೇಳ್ತಾ welcome to my YouTube channel. ಮಗ ಹೇಳಿದ ತಕ್ಷಣ ಗಾಡಿ ಹತ್ತು ಕುತ್ಕೊಬಿಟ್ಟು, ಬಟ್ ನಾವು ಎಲ್ಲಿ ಹೋಗ್ತಾ ಇದೀವಿ? ಏನು ಗುರು ಟ್ರಿಪ್ ಪ್ಲಾನು? ಯಾವುದೋ ಕಾಡಲ್ಲಿ ಕರ್ಕೊ ಹೋಗ್ತಾ ಇದ್ದೀರಾ ನನ್ನ?
ಮಗ, ನಿಂಗೆ ಗೊತ್ತಿಲ್ದಿರೋ ಎಷ್ಟೋ ವಿಚಾರಗಳಿದೆ, ಈ ಟ್ರಿಪ್ಪಲ್ಲಿ ತೋರಿಸ್ತೀನಿ. ಹೌದಾ? ನಮ್ಮೂರು ಮುರುಡೇಶ್ವರ. ಮುರುಡೇಶ್ವರಕ್ಕೆ ಹೋಗ್ತಾ ಇದ್ವಿ ಇವತ್ತು. ಮುರುಡೇಶ್ವರದಲ್ಲಿ ಎಷ್ಟೋ ಪ್ಲೇಸ್ಗಳು ನಿಮ್ಗೆ ಗೊತ್ತೇ ಇಲ್ಲ, ಅಂಥ ಪ್ಲೇಸ್ಗಳನ್ನ ನಾನು ಇವತ್ತು ತೋರಿಸ್ತೀನಿ.
ಯಾವುದೇ ಕೆಲಸ ಮಾಡೋಕ್ಕೂ ಮುಂಚೆ ದೇವ್ರಿಗೊಂದು ನಮಸ್ಕಾರ ಹಾಕ್ಬಿಟ್ರೆ ಒಳ್ಳೇದು ಗುರು, ಏನಂತೀರಾ?
ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು. ಬಾ, ಆ ದೇವ್ರ ಹತ್ರನೇ ಕರ್ಕೊಂಡು ಹೋಗ್ತೀನಿ ಈಗ. ಮಗ, ನೀನು ಆಲ್ರೆಡಿ ಮುರುಡೇಶ್ವರದ ಬಗ್ಗೆ ಒಂದು ಡಿಟೇಲ್ ವಿಡಿಯೋ ಹಾಕಿದೆಯಲ್ಲ, ತರ್ಟಿ ಟು ಕೆ ವ್ಯೂ ಆಗಿದೆ ಮಚ್ಚ ಅದು.
ಹ್ಞೂ ಮಗ, Thank you bro. ಹಾಗೆ ಆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲೇ ಹಾಕಿರ್ತೀನಿ, ತಪ್ಪದೆ ಆ ವಿಡಿಯೋ ಕೂಡ ನೋಡಿ. ನಾವಿವಾಗ ಹೋಗ್ತಾ ಇರೋ ಪ್ಲೇಸ್ ಬಂದು ಕಾಂಡ್ಲಾವನ, ಹಾಗೆ ಮ್ಯಾಂಗ್ರೋವ್ ಫಾರೆಸ್ಟ್ ಅಂತೇಳಿ ಕೂಡ ಕರೀತಾರೆ. ಇದ್ರ ಬಗ್ಗೆ ಡೀಟೇಲ್ಡ್ ಆಗಿ ನಮ್ಮ ಫ್ರೆಂಡು ಇದೇ ಊರಿನವರು ಹೇಳ್ತಾರೆ, ಬನ್ನಿ.
ಮ್ಯಾಂಗ್ರೋವ್ ಫಾರೆಸ್ಟ್ ಅಥವಾ ಕಾಂಡ್ಲಾವನ ಅಂತ ಏನಕ್ಕೆ ಹೆಸರು ಬಂತು ಅಂದರೆ, ಶರಾವತಿ ನದಿ ಪಕ್ಕದಲ್ಲಿ ಕಾಂಡ್ಲ ಅನ್ನೋ ಸಸಿಗಳು ತುಂಬ ಇತ್ತು. ಇದರಿಂದ ಈ ಒಂದು ಪ್ರದೇಶಕ್ಕೆ ಕಾಂಡ್ಲಾವನ ಅಂತ ಹೆಸರು ಬಂತು. ಆದರೆ ಇದ್ರ ಸ್ಪೆಷಲ್ ಏನು ಅಂತ ಗೊತ್ತಾ? ಇದು ಕಂಪ್ಲೀಟ್ ಆಗಿ ಬೇರುಗಳನ್ನೇ ಹೊಂದಿರುತ್ತೆ.
ಮಗ, ಈ ಪೋಲ್ ವಾಕ್ ಮಾಡೋದೇ ಒಂಥರ ಚಂದ ಅಲ್ಲ ನೋಡು, ಸುತ್ತ ಗ್ರೀನರಿ, ಹಂಗೆ ಕೆಳಗಡೆ ನದಿ ನೀರು ಬೇರೆ. ಮಿಸ್ ಆಗಿ ಏನಾದರೂ ಮೊಬೈಲ್ ಬೀಳ್ತು ಅಂದರೆ ಹೋಗೇ ಗುರು.
ಮಗ, ಇನ್ನೊಂದು ವಿಶೇಷ ಏನು ಗೊತ್ತಾ?
ಏನು ಮಗ?
ಈ ಕಾಂಡ್ಲಾವನ ಸಸಿಗಳಿರೋದ್ರಿಂದ ಮಣ್ಣಿನ ಸವಕಳಿ ಕೂಡ ಕಡಿಮೆ ಆಗುತ್ತೆ.
ಓಕೆ.
ಹಾಗೆ ಎಷ್ಟೋ ಜಲಚರ ಪ್ರಾಣಿಗಳಿಗೆ ಇದೊಂದು ವಾಸಸ್ಥಳ ಆಗಿದೆ.
ಓ
ಪ್ರೀ ವೆಡ್ಡಿಂಗ್ ಶೂಟ್ಗಂತೂ ಅದ್ಭುತವಾದ ಜಾಗ ಗುರು ಇದು.
ನಿಜ ಗುರು.
ಮಗ, ಇನ್ನೊಂದು ಸೂಪರ್ ಆಗಿರೋ ಸ್ಪಾಟಿಗೆ ಕರ್ಕೊಂಡು ಹೋಗ್ತೀನಿ, ಬರ್ತೀಯಾ?
ನಡಿ ಮಗ,
ಏನಂದರೆ ಅಲ್ಲಿ ಎಲ್ಲರೂ ಬಿಡಲ್ಲ, ಆದರೆ ನೀನು ಬೆಂಗಳೂರಿಂದ ಬಂದಿದ್ಯಾ ಅಂತ ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ. ಅಲ್ಲದೆ ಹೊನ್ನಾವರದ ಈ ಬ್ರಿಡ್ಜ್ ಇದೆಯಲ್ಲ, ಇದು ಕರ್ನಾಟಕದಲ್ಲೇ ಅತ್ಯಂತ ಉದ್ದವಾಗಿರುವಂಥ ಬ್ರಿಡ್ಜ್. ಒಂದ್ಸಲ ಮಗ, ಈ ಲೈಟ್ ಹೌಸ್ ಮೇಲೆ ಹತ್ತು ನಿನಗೊಂದು ಒಳ್ಳೆ ವ್ಯೂ ತೋರಿಸ್ತೀನಿ.
ನಡಿ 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 ಮಗ ಬೇಗ.
ಹೇಗಿದೆ ಮಗ ವ್ಯೂ?
ಸೂಪರ್ ಮಗ. ಈ ಒಂದು ಆ್ಯಂಗಲಲ್ಲಿ ಒನ್ ಅವರ ಬ್ರಿಡ್ಜ್ ನೋಡ್ತೀನಿ ಅಂತ ನಾನು ಅನ್ಕೊಂಡಿರಲಿಲ್ಲ ಗುರು.
ಬರೀ ಬ್ರಿಡ್ಜ್ ಮಾತ್ರ ಅಲ್ಲ, ನಿನಗೆ ಬಂದರು ಕೂಡ ಕಾಣಿಸುತ್ತೆ. ಈ ಕಡೆ ರೈಟ್ ಸೈಡಲ್ಲಿ ನೋಡು, ತುಂಬ ಚೆನ್ನಾಗಿದೆ.
ಓ,
ಹಾಗೆ ಹೊನ್ನಾವರ ಆಲ್ಮೋಸ್ಟ್ ಬಂದರ್ ಭಾಗಗಳನ್ನು ನಾವು ಈ ಒಂದು ಲೈಟ್ ಹೌಸ್ ಮೇಲೆ ನಿಂತ್ಕೊಂಡು ನೋಡ್ಬೋದು.
ಇದೊಂದು ಒಳ್ಳೆ ವ್ಯೂ ಸ್ಪಾಟ್ ಗುರು. ಹಾಗೆ ಬ್ರಿಡ್ಜ್ ನೋಡ್ತಾ ಇದ್ದೀರಲ್ಲ, ಆ ಬ್ರಿಡ್ಜ್ ವಿಸ್ತೀರ್ಣ ಎಷ್ಟಿದೆ ಗೊತ್ತಾ? ಎರಡು ಕಿಲೋಮೀಟರ್ ಇದೆ. ಕರ್ನಾಟಕದಲ್ಲೇ ಅತಿ ಉದ್ದವಾದ ಒಂದು ಬ್ರಿಡ್ಜ್ ಅಂತಲೇ ನಾವು ಹೇಳ್ಬೋದು.
ನಾವು ಈ ಸ್ಪಾಟ್ನ ಮುಗಿಸ್ಕೊಂಡು ಈಕೋ ಬೀಚ್ ಕಡೆ ಹೊರಟ್ವಿ. ಇದು ಹೊನ್ನಾವರದಿಂದ ಒಂದು ಎರಡು ಕಿಲೋಮೀಟ್ರ್ ಇದೆ.
ಮಗ, ನಿಮ್ಮ ಕಡೆ ಸ್ಪೆಷಲ್ ಏನು ಗೊತ್ತಾ? ಅಲ್ಲಲ್ಲಿ ಮೀನುಗಳನ್ನ ಮಾರ್ತಾ ಇರ್ತಾರೆ ಗುರು. ಇದೇ ಒಂಥರ ವಿಶೇಷ ಅನ್ಸುತ್ತೆ ನನಗೆ.
ಹ್ಞೂ ಮಗ, ಯಾಕೆಂದರೆ ನಿಮ್ಮ ಕಡೆ ತರಕಾರಿ ಬೆಳಿತೀರಾ, ತರಕಾರಿಗಳನ್ನ ರೋಡ್ ಸೈಡ್ ಮಾರ್ತೀರಾ. ನಮ್ಮಲ್ಲಿ ಮೀನು ಜಾಸ್ತಿ ಸಿಗುತ್ತೆ, ಯಾಕಂದರೆ ಇದು ಕರಾವಳಿ ಪ್ರದೇಶ ಆಗಿರೋದ್ರಿಂದ ಮೀನು ಜಾಸ್ತಿ ಮಾರ್ತಾರೆ. ಮಗ, ನೀನು ಮೀನು ಬಗ್ಗೆ ಮಾತಾಡ್ದಲ್ಲ, ಅದಕ್ಕೆ ಬಂದರ್ಗೆ ಕರ್ಕೊಬಂದಿದ್ದೀನಿ ನೋಡು. ಇಲ್ಲಿ ಎಲ್ಲ ಬೋಟ್ಗಳು ಬೆಳಿಗ್ಗೆ ಹೊತ್ತಲ್ಲಿ ಮೀನನ್ನು ಫಿಶಿಂಗ್ ಮಾಡಿ ತಂದು ಇಲ್ಲೆಲ್ಲ ಕಡೆ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ನಿಮ್ಮೂರಲ್ಲಿ ಒಂದು ಭೂಮಿಗೆ ಭೂತಾಯಿ ಅಂತಾರೆ, ನಮ್ಮ ಊರಲ್ಲಿ ಒಂದು ಮೀನಿಗೆ ಭೂತಾಯಿ ಅಂತಾರೆ. ಹೇಗಿದೆ ಹಾಡು?
ಸೂಪರ್ ಮಗ.
ಈ ಥರ ಫ್ರೆಶ್ ಆಗಿ ಬಂದಿರುವಂಥ ಮೀನುಗಳು ಕೆಲವೊಂದು ಲೋಕಲಲ್ಲೇ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಅಂದರೆ ಮನೆ ಮನೆಗೂ ಹೋಗಿ ಕೆಲವೊಂದು ಊರುಗಳಿಗೆ ಹೋಗಿ ಮಾರ್ತಾರೆ. ಇನ್ನು ಕೆಲವೊಂದು ಬಾಕ್ಸ್ ಮೂಲಕ ಬೆಂಗಳೂರು ಅಂತ ದೊಡ್ಡ ದೊಡ್ಡ ಸಿಟಿಗಳಿಗೂ ಕೂಡ ಪಾರ್ಸಲ್ ಆಗುತ್ತೆ.
ಓ ಮಗ, ನೀನು ಹೇಳ್ದಲ್ಲ, ಸೊ ಅದು ಇದೇ ಟ್ರಕ್ಕಲ್ಲಿ ಹೋಗುತ್ತಾ ಬೆಂಗಳೂರಿಗೆ?
ಹೌದು, ಅಂದರೆ ಬೆಂಗಳೂರು ಅಂತ ಅಲ್ಲ, ಎಲ್ಲ ದೊಡ್ಡ ದೊಡ್ಡ ಸಿಟಿಗಳಿಗೆ ಇಲ್ಲಿಂದ ಡಿಸ್ಟ್ರಿಬ್ಯೂಟ್ ಆಗುತ್ತೆ.
ಓಕೆ ಮಗ, ಇದಾದ್ಮೇಲೆ ನನ್ನ ನೆಕ್ಸ್ಟ್ ಎಲ್ಲ ಕರ್ಕೊಂಡು ಹೋಗ್ತೀಯಾ?
ಅಂಡಮಾನ್ ನಿಕೋಬಾರ್ ಥರ ಇರುವಂಥ ಒಂದು ಅದ್ಭುತವಾದ ಪ್ಲೇಸ್ ಕರ್ಕೊಂಡು ಹೋಗ್ತೀನಿ. ಈ ಜಾಗ ನೋಡಿದ್ರೆ ನೀನು ಕಳೆದೋಗ್ಬಿಡ್ತೀಯ.
ಓ
ಇದು ಮುರುಡೇಶ್ವರದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಇದು ತುಂಬ ಜನಕ್ಕೆ ಗೊತ್ತಿಲ್ಲ. ಅಳ್ವೆಕೋಡೆ ಅನ್ನೋ ಒಂದು ಪ್ಲೇಸಲ್ಲಿ ಈ ಒಂದು ವ್ಯೂ ಪಾಯಿಂಟನ್ನು ಮಾಡಿದ್ದಾರೆ. ಇದು ಒಂದು ದ್ವೀಪ. ಇದು ಆ್ಯಕ್ಚುಲಿ ಸಮುದ್ರದಿಂದ ಒಂದು ಕಿಲೋಮೀಟರ್ ದೂರ ತನಕನೂ ಈ ಒಂದು ವ್ಯೂ ಪಾಯಿಂಟ್ ಇರುತ್ತೆ. ಇದರ ಸುತ್ತ ಅಕ್ಕಪಕ್ಕ ಒಂದು ಡಿಫ್ರೆಂಟ್ ಸ್ಟೈಲ್ ಕಲ್ಲುಗಳನ್ನ ಇದನ್ನು ಜೋಡಿಸಿ ಒಂದು ಅದ್ಭುತವಾದ ವ್ಯೂ ಪಾಯಿಂಟ್ ಥರ ಮಾಡಿದ್ದಾರೆ. ಇಲ್ಲಿ ಈವ್ನಿಂಗ್ ಟೈಮಲ್ಲಿ ತುಂಬ ಜನ ಬಂದು ಸೇರ್ತಾರೆ. ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ವ್ಯೂ ಪಾಯಿಂಟ್ ಎಂಡಲ್ಲಿ ನಮ್ಮ ಕರ್ನಾಟಕದ ಫ್ಲಾಗ್ ನೋಡೋಕ್ಕೆ ಸಿಗುತ್ತೆ. ಅದ್ಭುತವಾಗಿರುತ್ತೆ. ಅಲ್ಲಿ ನಾವೆಲ್ಲರೂ ಫೋಟೋ ತೊಗೊಂಡ್ವಿ. ಇದೊಂಥರ ಸ್ಪೆಷಲ್ ಮೂಮೆಂಟ್ ಅಂತ ಹೇಳ್ಬೋದು. ಮಗ, ಈ ಜಾಗ ನೋಡಿ ನಿಂಗೆ ಏನು ಅನಿಸ್ತಾ ಇದೆ?
ಗುರು, ನನಗಂತೂ ಸೂಪರ್ ಅನ್ನಿಸ್ತಾ ಇದೆ ಗುರು. ನನ್ನ ವೆಡ್ಡಿಂಗ್ ಶೂಟ್ ಇಲ್ಲೇ ಫಿಕ್ಸು ಗುರು. ಅಲ್ಲಿಂದ ನಾವು ಹೊರಟಂಥ ಪ್ಲೇಸೇ ಇಡಗುಂಜಿ ಗಣೇಶ. ಸೊ ಎಲ್ರಿಗೂ ಗೊತ್ತೇ ಇದೆ, ಒನ್ ಅವರ್ ಅಂದ ತಕ್ಷಣವೇ ಇಡಗುಂಜಿ ಗಣೇಶ ಒಂದು ಸ್ಪೆಷಲ್ಲು.
ಇಡಗುಂಜಿ ದೇವಸ್ಥಾನದ ವಿಶೇಷತೆ ಏನಂದರೆ, ಈ ದೇವಸ್ಥಾನಕ್ಕೆ ಸಾವಿರದ ಐನೂರು ವರ್ಷಗಳ ಇತಿಹಾಸ ಇದೆ. ಇಲ್ಲಿರೋ ಗಣೇಶ ಮೂರ್ತಿ ಕಪ್ಪು ಕಲ್ಲಿನ ಏಕಶಿಲಾ ಮೂರ್ತಿಯಾಗಿದ್ದು, ಇದು ಮೂಡಿ ಬಂದಿರುವ ಗಣೇಶ ಅನ್ನೋದು ಪ್ರತೀತಿ.
ಒಳ್ಳೆ ದರ್ಶನ ಆಯಿತು ಮಗ. ಮತ್ತೆ ನೆಕ್ಸ್ಟು ಎಲ್ಲಿ ಕರ್ಕೊಂಡು ಹೋಗ್ತೀಯ ಮಗ?
ಇನ್ನೊಂದು ಹಿಡನ್ ಪ್ಲೇಸ್ ಇದೆ, ಅದು ತುಂಬ ಜನಕ್ಕೆ ಗೊತ್ತಿಲ್ಲ, ಕರ್ಕೊಂಡು ಹೋಗ್ತೀನಿ ಬಾ ಮಗ. ಇದನ್ನು ನಾವು ಲಾಂಚ್ ಅಂತ ಕರಿತೀವಿ. ಈ ಊರಿನ ದಡದಿಂದ ಇನ್ನೊಂದು ಊರಿನ ದಡಕ್ಕೆ ಬೈಕ್ಗಳಿರ್ಬೋದು ಅಥವಾ ಮನುಷ್ಯರಿರ್ಬೋದು, ಇಲ್ಲಿಂದ ಅಲ್ಲಿಗೆ ಪ್ರಯಾಣಿಸೋದಕ್ಕೆ ಯೂಸ್ ಮಾಡುವಂಥ ಒಂದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಂತಲೇ ಹೇಳ್ಬೋದು.
ಮಗ, ನಾನಂತೂ ಸಖತ್ ಎಂಜಾಯ್ ಮಾಡಿದೆ ಮಗ. ಯಾಕಂದರೆ ಈ ನದಿ ದಂಡೆ ಮೇಲೆ ಇರುವಂತಹ ಮರಗಳಾಗಿರ್ಬೋದು, ಮತ್ತು ಈ ನೀರು, ಬೋಟಲ್ಲಿ ಹೋಗೋದು, ಇದೆಲ್ಲ ಹೊಸ ಥರ ಅನ್ನಿಸ್ತು ಗುರು ನನಗಂತೂ. ಒಂದು ಒಳ್ಳೆ ಮೂಮೆಂಟ್ ಅಂತಲೇ ಹೇಳ್ಬೋದು. ಮತ್ತೆಲ್ಲಿ ಕರ್ಕೊಂಡು ಹೋಗ್ತೀಯ ಮಗ? ಅದೇ ಹೇಳ್ತಾ ಇದ್ದಲ್ಲ ಲಾಸ್ಟ್ ಟೈಮ್, ಯಾವುದೋ ಹ್ಯಾಂಗಿಂಗ್ ಬ್ರಿಡ್ಜು ಹಂಗಿದೆ ಹಿಂಗಿದೆ ಅಂತ, ಅಲ್ಲಿ ಕರ್ಕೊಂಡು ಹೋಗ್ತೀಯಾ?
ಬಾ, ಅಲ್ಲಿಗೆ ಹೋಗೋಣ.
ಮಗ, ಇದನ್ನೇ ಶರಾವತಿ ಬ್ರಿಡ್ಜ್ ಅಂತ ಕರೆಯೋದು. ಈ ಬ್ರಿಡ್ಜ್ ಬಂದು ಎರಡು ಸಾವಿರದ ಅರವತ್ತು ಮೀಟರ್ ಉದ್ದ ಇದೆ.
ಓಕೆ ಮಗ, ಈ ಬ್ರಿಡ್ಜ್ ಮೇಲೆ ನಡ್ಕೊಂಡು ಹೋಗ್ತಾ ಇದ್ರೆ ಶರಾವತಿ ನದಿ ಮೇಲೆ ನಡ್ಕೊಂಡು ಹೋಗ್ತಾ ಇರುವಂತಹ ಫೀಲ್ ಆಗ್ತಾ ಇದೆ ನನಗೆ. ನೋಡು, ಮಧ್ಯಕ್ಕೆ ಹೋಗ್ತಾ ಇದೀವಿ ನಾವು, ಬಟ್ ಯಾವುದೇ ರೀತಿಯಾದ ಭಯ ಇಲ್ಲ ಮಗ. ಇಲ್ಲಿಂದ ನದಿ ಹರಿತಾ ಇರೋದನ್ನ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ ಗುರು. ಅಂತೂ ಇಂತೂ ನಿಮ್ಮೂರಿಗೆ ಬಂದು ಒಂದು ಟ್ರಿಪ್ನ ಕಂಪ್ಲೀಟ್ ಮಾಡಿದ್ವಪ್ಪ. ಗುನಾರ್ ಗುರು ಬೈಕಲ್ಲಿ ಹಿಂಗೆ ಬರ್ತಾವನೆ ಗುರು, ಜನಕ್ಕೆ ಭಯನೇ ಇಲ್ಲ ಗುರು. ಇಲ್ಲಿ ಹೆಂಗ್ ಓಡಿಸ್ಕೊಂಡು ಹೋಗ್ತಾರೆ ನೋಡು ಬೈಕ್ನ, ಅದು ಶೇಕ್ ಬರೇ ಆಗುತ್ತೆ ಲೈಟಾಗಿ ಅಪ್ಪ.
ಸರಿ ಹಂಗಾದ್ರೆ ಮಗ ಹೊರಡೋಣ.
ಹೊರಡೋಣ ಮಗ, ಟೇಕ್ ಕೇರ್, ಬಾಯ್ ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ ಗುರು.